ನಮಸ್ಕಾರ. ನಮಗೆಲ್ಲರಿಗೂ ಒಬ್ಬೊಬ್ಬರು ತಂದೆ ಇದ್ದೇ ಇರ್ತಾರೆ. ತಂದೆ ಇಲ್ಲದೆ ನಾವು ಯಾರು? ಈ ತಾಯಿ ತಂದೆಯರಿಲ್ಲದೆ ನಾವು ಬರಲಿಕ್ಕೆ ಸಾಧ್ಯವೇ ಇಲ್ಲ ಈ ಪ್ರಪಂಚಕ್ಕೆ. ಈ ತಂದೆ ಎನ್ನುವ್ರಿಗೆ ಹೆಸರನ್ನು ನಾವು ಹೇಳ್ತೀವಿ. ನಮ್ಮ ತಾಯಿಯ ಜೊತೆ ಇರತಕ್ಕಂತಹ ವ್ಯಕ್ತಿಯನ್ನು ನಮ್ಮ ತಂದೆ ಅಂತ ಹೇಳ್ತೀವಿ. ಆದರೆ ನಮ್ಮ ತಂದೆಗೆ ಸಮಾನರಾದ ಇನ್ನೂ ಅನೇಕ ವ್ಯಕ್ತಿಗಳು ಈ ಸಮಾಜದಲ್ಲಿ ಇದ್ದಾರೆ ಅನ್ನೋದನ್ನ ನಮ್ಮ ಪ್ರಾಚೀನ Sanatana ರು ಗುರುತಿಸಿ ನಮಗೆ ನೆನಪಿಸ್ತಾರೆ. ಅಪ್ಪ, ಇವರೊಬ್ಬರನ್ನೇ ಅಮ್ಮ ಅಪ್ಪ ಅಂತ ಪರಿಚಯ ಮಾಡಿಕೊಟ್ಟಿದ್ದಾರಲ್ಲ, ಅವರೊಬ್ಬರನ್ನೇ ಅಪ್ಪ ಅಂತ ಅಂದ್ಕೋಬಿಡಪ್ಪ. ನಿನಗೆ ಜೀವನದಲ್ಲಿ ಗುಟುಕನ್ನು ನೀಡಿರ್ತಕ್ಕಂತಹ ಅನೇಕ ಜನರಿದ್ದಾರೆ ಸಮಾಜದಲ್ಲಿ, ಅವರನ್ನೂ ಸಹ ನೀನು ತಂದೆಯೋಪಾದಿಯಲ್ಲಿಯೇ ನೋಡಬೇಕು. ಒಂದು ಪಕ್ಷ ಅವರುಗಳಿಗೇನಾದರೂ ಗಂಡು ಮಕ್ಕಳು ಇಲ್ಲದೆ ಅಥವಾ ಹೆಣ್ಣು ಮಕ್ಕಳು ಇಲ್ಲದೆ ಅವರಿಗೆ ಅಪರಕರ್ಮಗಳನ್ನು ಮಾಡೋರು ಯಾರೂ ಇಲ್ಲ ಅಂತ ಸಂದರ್ಭ ಇದ್ದರೆ, ನಿನಗೆ ಅಪರಕರ್ಮ ಮಾಡುವ ಅರ್ಹತೆ ಇದ್ದರೆ, ಅಂದರೆ ಸ್ವಂತ ತಂದೆ ಇಲ್ಲದೆ ಇದ್ದರೆ, ನೀನು ಅವರಿಗೋಸ್ಕರವಾಗಿ ನಿನ್ನ ಜನಿವಾರವನ್ನು ಬದಲಿಸಿ ಅವರಿಗೆ ಪಿಂಡ ಪ್ರದಾನವನ್ನು ಮಾಡಬಹುದು, ನಿನಗೆ ಅರ್ಹತೆ ಇದೆ ಅಂತ ಕೂಡ ಹೇಳ್ತಾರೆ. ಹಾಗಾಗಿ ನಮ್ಮ ಪೂರ್ವಜರು ತಂದೆಯನ್ನು ಹೊರತಾಗಿ ಇತರವರು ಯಾರ್ಯಾರನ್ನ ತಂದೆಯರು ಸಮಾನದಲ್ಲಿ ನೋಡಬೇಕು ಅನ್ನೋದನ್ನು ಹೇಳಿದ್ದಾರೆ ಅನ್ನೋದನ್ನು ಸ್ವಲ್ಪ ಮಟ್ಟಿಗೆ ಗಮನಿಸಿದ್ರೆ, ಜನಿತಾ ಚೋಪನೇತಾ ಚ ಯಶ್ಚ ವಿದ್ಯಾಂ ಪ್ರಯಚ್ಛತಿ ಅನ್ನದಾತ ಭಯತ್ರಾತ ಪಂಚೈತೆ ಪಿತರಃ ಸ್ಮೃತಾಃ ಅಂತ ಒಂದು ಸುಭಾಷಿತ ಹೇಳುತ್ತೆ. ಅಂದರೆ ಜನಿತ, ಜನ್ಮವನ್ನು ಕೊಟ್ಟಂತಹ ತಂದೆ, ಚ ಉಪನೇತಾ ಚ ಅಂದರೆ ನಮಗೆ ಈ ಒಂದು ಸಂಪ್ರದಾಯಸ್ಥರಿಗೆ ಯಜ್ಞೋಪವೀತ ಧಾರಣೆ ಮಾಡ್ತಾರಲ್ಲ, ಉಪವೀತವನ್ನು ಹಾಕಿಸುವ ಗುರು, ಅವರನ್ನು ಕೂಡ ತಂದೆಗೆ ಸಮಾನವಾದ ಎರಡನೇ ತಂದೆಯಂತೆ ನೋಡಬೇಕಂತೆ. ಜನಿತಾ ಚೋಪನೇತಾ ಚ ಯಶ್ಚ ವಿದ್ಯಾಂ ಪ್ರಯಚ್ಛತಿ, ಯಾರಿಂದ ನೀವು ವಿದ್ಯೆಯನ್ನು ಕಲ್ತ್ಕೊಳ್ತೀರೋ ಆ ಮಹಾನುಭಾವರಾದ ಗುರುಗಳನ್ನೂ ಕೂಡ ತಂದೆಯ ಸ್ಥಾನದಲ್ಲಿ ಇಟ್ಕೊಳ್ಬೇಕಂತೆ. ಅನ್ನದಾತ, ಯಾರು ನಿಮಗೆ ಕೆಲಸವನ್ನು ಕೊಟ್ಟು, ಸಂಬಳ ಸಾರಿಗೆಯನ್ನು ಕೊಟ್ಟು, ನಿಮಗೆ ಜೀತವನ್ನು ಕೊಟ್ಟು ನಿಮ್ಮನ್ನು ಕಾಪಾಡ್ತಾರೋ ಅವ್ರನ್ನ ಅನ್ನದಾತ ಅಂತ ಕರೀತಾರೆ. ಅವರೂ ಸಹ ತಂದೆಗೆ ಸಮಾನವಾದವರು ಅಂತ ಹೇಳ್ತಾರೆ. ಭಯತ್ರಾತ, ನಿಮಗೆ ಜೀವನದಲ್ಲಿ ಬದುಕಲಿಕ್ಕೆ ಸಾಧ್ಯವಿಲ್ಲ ಅನ್ನುವಂತಹ ಒಂದು ಘೋರವಾದ ಕಷ್ಟ, ವಿಪಿನ ಸ್ಥಿತಿ ಬಂದ್ಬಿಡುತ್ತಲ್ಲ, ಅಂಥ ಸಮಯದಲ್ಲಿ ನಿನ್ನನ್ನು ಕೈ ಹಿಡಿದು ನಾನಿದ್ದೀನಿ ಮಗು, ನೀನೇನು ಯೋಚನೆ ಮಾಡಬೇಡ ಅಂತ ಹೇಳಿ ನಮಗೆ ರಕ್ಷಣೆ ಒದಗಿಸ್ತಾರಲ್ಲ, ಇಂಥ ಮನುಷ್ಯನನ್ನೂ ಕೂಡ ಸ್ವಂತ ತಂದೆಗೆ ಸಮಾನವಾಗಿ ಕಾಡಬೇಕು, ಸಮಾನವಾಗಿ ಕಾಣಬೇಕು ಅಂತ ಹೇಳಿ ಈ ಒಂದು ಉಕ್ತಿ ನಮಗೆ ಹೇಳುತ್ತೆ. ಮತ್ತೊಂದ್ಸಲ ಅದನ್ನು ನೆನಪಿಸ್ಕೊಳ್ಳೋಣ. ಜನಿತಾ ಚೋಪನೇತಾ ಚ ಯಶ್ಚ ವಿದ್ಯಾಂ ಪ್ರಯಚ್ಛತಿ ಅನ್ನದಾತ ಭಯತ್ರಾತ ಪಂಚೈತೆ ಪಿತರಃ ಸ್ಮೃತಾ. ಎಷ್ಟು ಸೊಗಸಾಗಿದೆ ಅಲ್ವೇ? ಹಾಗಾಗಿ ನಮ್ಮ ಪೂರ್ವಜರು ನಮಗೆ ಯಾವ ರೀತಿ ಬದುಕಬೇಕು, ಬದುಕುವುದರಲ್ಲೂ ನಾವು ಭೂಮಿಯ ಮೇಲಿರ್ತಕ್ಕಂಥ ಪ್ರಾಣಿಗಳ ಜೊತೆ ಪ್ರಾಣಿಗಳಾಗಿಯೇ ಬದುಕುವುದಲ್ಲ, ಈ ಪ್ರಾಣಿಗಳಿಗಿಂತ ಒಂದು ಹೆಜ್ಜೆ ಮೇಲೆ ಚಿಮ್ಮಿ ದೈವತ್ವವನ್ನು ಪಡೆಯುವ ದಿಸೆಯಲ್ಲಿ ನಮ್ಮ ನಡೆ ಇರಬೇಕು ಅನ್ನೋದಕ್ಕೋಸ್ಕರವಾಗಿ ನಮ್ಮ ಪೂರ್ವಜರು ಇಂತಹ ಅನೇಕ ಅನೇಕ ಸದ್ವಿಚಾರಗಳನ್ನು ಬರೆದಿಟ್ಟು ನಮಗೆ ಕೊಟ್ಟು ಹೋಗಿದ್ದಾರೆ. ಆದರೆ ಅದನ್ನು ನಮ್ಮವರೆಗೆ ತಲುಪಿಸೋರೇ ಗುರು. ಅದನ್ನು ನಾವು ಅರ್ಥ ಮಾಡಿಕೊಂಡು ಮುಂದೊಂದು ದಿವಸ ನಮ್ಮ ಮುಂದಿನ ಜನಾಂಗಕ್ಕೆ ತಲುಪಿಸುವ ಗುರುಗಳು ನಾವು ಆಗಬೇಕಾಗತ್ತೆ. ಹಾಗಾಗಿ ಪರಂಪರೆಯ ರಥವನ್ನು ಕೊಂಡೊಯ್ಯುವ ವಾಹಕಗಳಾಗಿ ನಾವು ನಮ್ಮ ಜೀವನದಲ್ಲಿ ವಿಜೃಂಭಿಸೋಣ ಅಂತ ಹೇಳಿ ಅದರ ಮೂಲಕ ಸಾರ್ಥಕ್ಯವನ್ನು ಪಡೆಯಬೇಕಾದ್ದು ನಮ್ಮ ಕರ್ತವ್ಯ ಅಂತ ನಾವೆಲ್ಲರೂ ಇವತ್ತಿನ ದಿವಸ ನೆನೆಸ್ಕೊಳ್ಳೋಣ. ನಮಸ್ಕಾರ.